ಹಲೋ ಸ್ನೇಹಿತರೆ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಶ್ರಾವಣ ಮಾಸ, ಸಾಲು ಸಾಲು ಹಬ್ಬಗಳು. ಹಬ್ಬಕ್ಕೆ ದೇವರಿಗೆ ನೈವೇದ್ಯಕ್ಕೆ ಸಾಂಪ್ರದಾಯಿಕ ಶೈಲಿಯಲ್ಲಿ ರವೆ ಲಾಡು ಮಾಡೋದು ಹೇಗೆ ಅಂತ ನೋಡೋಣ. ಸುಲಭವಾಗಿ ಸಕ್ಕರೆ ಪಾಕ ತೆಗೆದು ಬಾಯಲ್ಲಿಟ್ಟರೆ ಕರಗುವಂಥ ಹಗುರವಾದ ರವೆ ಲಾಡು ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮೊದಲು ರವೆ ಹುರಿಯೋದಕ್ಕೆ ಒಂದು ದಪ್ಪ ತಳದ ಪಾತ್ರೆಗೆ ಕಾಲು ಕಪ್ಪಷ್ಟು ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಒಂದು ಕಪ್ ಚಿರೋಟಿ ರವೆ ಹಾಕಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ತಾ ಸಣ್ಣ ಉರಿಯಲ್ಲೇ ಹುರಿದುಕೊಳ್ಬೇಕು. ಚಿರೋಟಿ ರವೆ ಬದಲು ಉಪ್ಪಿಟ್ಟು ರವೆನಾದರೂ ಉಪಯೋಗಿಸ್ಬೋದು. ರವೆನ ತುಂಬ ಕೆಂಪಗಾಗೋ ತನಕ ಹುರಿಯೋದು ಬೇಡ. ಸಣ್ಣ ಉರಿಯಲ್ಲೇ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹುರಿತಾ ಹೋದಾಗೆ ರವೆ ಹಗೂರ ಆಗುತ್ತೆ. ತುಪ್ಪದಲ್ಲಿ ಚೆನ್ನಾಗಿ ಹುರಿದಿರೋ ಘಮ ಬರೋ ತನಕ ಸುಮಾರು ಹತ್ತರಿಂದ ಹನ್ನೆರಡು ನಿಮಿಷ ಹುರಿದು ಫ್ಲೇಮ್ ಆಫ್ ಮಾಡ್ತಿದ್ದೀನಿ. ಚಿರೋಟಿ ರವೆ ಬದಲು ಉಪ್ಪಿಟ್ಟು ರವೆನ ಉಪಯೋಗಿಸ್ತಿದ್ರೆ ಚೆನ್ನಾಗಿ ಘಮ ಬರೋ ತನಕ ಹುರಿಯೋದಕ್ಕೆ ಒಂದು ಎರಡು ಮೂರು ನಿಮಿಷ ಜಾಸ್ತಿ ಬೇಕು. ಹುರಿದಿರೋ ರವೆನ ಬೇರೆ ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ತಿದ್ದೀನಿ. ನಂತರ ಗೋಡಂಬಿ ಬಾದಾಮಿನ ಹುರಿಯೋದಕ್ಕೆ ರವೆ ಹುರಿದಿರೋ ಬಾಣಲಿನೇ ಉಪಯೋಗಿಸ್ಬೋದು. ನಾನಿಲ್ಲಿ ಒಂದು ಒಗ್ಗರಣೆ ಸೌಟಿಗೆ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಸಣ್ಣದಾಗಿ ಕಟ್ ಮಾಡಿರೋ ಗೋಡಂಬಿ ಬಾದಾಮಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹುರಿದುಕೊಳ್ತಿದ್ದೀನಿ. ಸ್ವಲ್ಪ ಕೆಂಪಾಗೋ ತನಕ ಹುರಿದು ಫ್ಲೇಮ್ ಆಫ್ ಮಾಡಿ ಇದನ್ನು ಪಕ್ಕದಲ್ಲಿ ತೆಗೆದಿಟ್ಕೊಳ್ಳೋಣ. ನಂತರ ಸಕ್ಕರೆ ಪಾಕ ಮಾಡೋದಕ್ಕೆ ಬಾಣಲಿಗೆ ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ಸಕ್ಕರೆ, ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ತಿದ್ದೀನಿ. ರವೆ ಲಾಡು ಮಾಡುವಾಗ ಓವರ್ಫ್ಲೋ ಒಂದು ಕಪ್ ಆಗುವಷ್ಟು ಚಿರೋಟಿ ರವಾಗೆ ಫ್ಲ್ಯಾಟ್ ಒಂದು ಕಪ್ಪಷ್ಟು ಸಕ್ಕರೆ ಹಾಕಿದರೆ ಸಿಹಿ ಹದವಾಗಿರುತ್ತೆ. ಸಕ್ಕರೆ ನೀರಲ್ಲಿ ಪೂರ್ತಿಯಾಗಿ ಕರಗೋವರೆಗೆ ಜಾಸ್ತಿ ಉರಿ ಇಟ್ಟು ಕಾಯಿಸಿ, ಒಂದು ಸಲ ಸಕ್ಕರೆ ಪೂರ್ತಿ ಕರಗಿದ ಮೇಲೆ ನಂತರ ಪಾಕ ಬರೋವರೆಗೂ ಸಣ್ಣ ಉರಿಯಲ್ಲೇ ಕಾಯಿಸಬೇಕು. ಸಕ್ಕರೆ ಪೂರ್ತಿಯಾಗಿ ಕರಗಿ ಸ್ವಲ್ಪ ಹೊತ್ತು ಕಾಯಿಸಿದ ನಂತರ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಮೇಲೆ ಚೆನ್ನಾಗಿ ನೊರೆ ಬರ್ತಾ ಇದೆ. ನೊರೆ ಬಂದ ನಂತರ ಆಗಾಗ ಪಾಕ ಬಂದಿದೆಯಾ ಅಂತ ಚೆಕ್ ಮಾಡ್ತಾ ಇರಬೇಕು. ಸ್ವಲ್ಪ ಏರ್ ಪಾಕ ಆದರೂ ಲಾಡನ್ನು ಸರಿಯಾದ ಆಕಾರಕ್ಕೆ ಉಂಡೆ ಮಾಡೋದು ಕಷ್ಟ ಮತ್ತು ಗಟ್ಟಿಯಾಗತ್ತೆ. ಆಗಲೇ ಎರಡು ಮೂರು ಬಾರಿ ಒಂದೆಳೆ ಪಾಕ ಬಂದಿದೆಯಾ ಅಂತ ಚೆಕ್ ಮಾಡಿದ್ದೆ. ಸುಮಾರು ಹತ್ತು ನಿಮಿಷ ಕಾಯಿಸಿದ ಮೇಲೆ ಪಾಕ ಬಂದಿದೆಯಾ ಅಂತ ಚೆಕ್ ಮಾಡ್ತಿದ್ದೀನಿ. ಸ್ವಲ್ಪ ಪಾಕ ತೆಗೆದು ಹೀಗೆ ಎಳೆ ನೋಡುವಾಗ ಮಧ್ಯೆ ಕಟ್ಟಾಗಬಾರ್ದು. ನೋಡಿ, ಇಲ್ಲಿ ಮಧ್ಯೆ ಕಟ್ಟಾಗದೆ ಹಾಗೆ ಒಂದು ಎಳೆ ತೆಗಿಬೋದು. ಅಂದರೆ ಲಾಡು ಮಾಡೋದಕ್ಕೆ ಬೇಕಾಗಿರೋ ಸರಿಯಾದ ಹದದಲ್ಲಿ ಪಾಕ ತಯಾರಾಗಿದೆ ಅಂತ. ಪಾಕ ಬಂದ ಕೂಡಲೇ ಫ್ಲೇಮ್ ಆಫ್ ಮಾಡಿ ಹುರಿದಿರೋ ರವಾನ ಪಾಕಕ್ಕೆ ಸೇರಿಸಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ ತೆಂಗಿನಕಾಯಿ ತುರಿಯನ್ನು ಹಾಕ್ತಾಯಿಲ್ಲ. ಬೇಕಿದ್ದರೆ ಈ ಹಂತದಲ್ಲಿ ಸಣ್ಣದಾಗಿ ತುರಿದಿರೋ ಹಸಿ ತೆಂಗಿನ ತುರಿಯನ್ನು ಸಕ್ಕರೆ ಪಾಕಕ್ಕೆ ರವೆ ಹಾಕಿದ ಕೂಡಲೇ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ಆಗಲೇ ಹುರಿದಿಟ್ಟಿರೋ ಗೋಡಂಬಿ ಬಾದಾಮಿ ಹಾಕ್ತಿದ್ದೀನಿ. ಜೊತೆಗೆ ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ತೆಳುವಾಗಿದೆ ಅನಿಸಿದ್ರು ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಇಡಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ, ನಂತರ ಉಂಡೆ ಮಾಡಬಹುದು.
ಮುಚ್ಚಿಟ್ಟು ಸುಮಾರು ಹತ್ತು ನಿಮಿಷದ ನಂತರ ನೋಡಿ, ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ. ಪೂರ್ತಿ ತಣ್ಣಗಾದರೂ ಉಂಡೆ ಮಾಡೋದಕ್ಕಾಗಲ್ಲ, ಹುಡಿ ಹುಡಿ ಆಗುತ್ತೆ. ಸ್ವಲ್ಪ ಬೆಚ್ಚಗಿರುವಾಗಲೇ ಉಂಡೆ ಮಾಡೋದು ಸುಲಭ. ಲಾಡು ಮಾಡೋದಕ್ಕೆ ಬೆಚ್ಚಗಿರೋ ಸ್ವಲ್ಪ ಲಾಡಿನ ಮಿಶ್ರಣನ ಬೇರೆ ಒಂದು ಸಣ್ಣ ತಟ್ಟೆಯಲ್ಲಿ ತೆಗೆದಿಟ್ಕೊಳ್ತೀನಿ. ಜೊತೆಗೆ ಬಾಣಲಿಲಿರೋ ಲಾಡಿನ ಮಿಶ್ರಣ ತಣ್ಣಗಾಗಬಾರ್ದು, ಮುಚ್ಚಿ ಇಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಬೇಕಾಗಿರೋ ಅಳತೆಯಲ್ಲಿ ಉಂಡೆ ಮಾಡಿದ್ರಾಯಿತು. ಒಂದು ವೇಳೆ ಮಿಶ್ರಣ ತಣ್ಣಗಾಗಿ ಉಂಡೆ ಮಾಡೋದಕ್ಕಾಗ್ತಾ ಇಲ್ಲ, ಹುಡಿ ಹುಡಿ ಆಗ್ತಿದೆ ಅಂದರೆ ಇದನ್ನು ಬಾಣಲಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡು ಉಂಡೆ ಮಾಡಬಹುದು. ಬಾಯಲ್ಲಿಟ್ಟರೆ ಕರಗುವಂಥ ಹಗುರವಾದ ರುಚಿ ರುಚಿಯಾದ ರವೆ ಲಾಡು, ರವೆ ಉಂಡೆ ತಯಾರಾಯಿತು. ಇದೇ ರೀತಿ ಉಳಿದಿರೋ ಮಿಶ್ರಣದಲ್ಲಿ ಒಂದೊಂದಾಗಿ ರವೆ ಉಂಡೆ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.